ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜಾತಕದಲ್ಲಿ ಭಾಗ್ಯಶಾಲಿ ಯೋಗ ಅಂದರೆ ತುಂಬ ಮಹಾಭಾಗ್ಯಶಾಲಿಯಾದಂಥ ಒಂದು ಯೋಗ ಯಾವ ಥರ ಫಾರ್ಮ್ಯಾಟ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಭಾಗ್ಯಶಾಲಿ ಯೋಗ ಅಂತ ಹೇಳಿದ್ರೆ ವ್ಯಕ್ತಿಗೆ Luck ತುಂಬ ಇರ್ತದೆ, ತುಂಬ ಒಂದು ಭಾಗ್ಯ ತುಂಬ ಚೆನ್ನಾಗಿರ್ತದೆ. ಜೀವನದಲ್ಲಿ ಅಂಥ ಒಂದು ಸಿಚುವೇಶನ್ಲೂ ಕೂಡ ಭಾಗ್ಯದ ಬಲ ಸಿಗುತ್ತೆ ಇವರಿಗೆ. ಎಂಥ ಕಷ್ಟಕರ ಪರಿಸ್ಥಿತಿ ಇದ್ದರೂ ಕೂಡ ಭಾಗ್ಯ ಅವರನ್ನು ರಕ್ಷಣೆ ಮಾಡ್ತಂತ ಹೇಳ್ಬೋದು. ನೀವು ಕೆಲವ್ರದ್ದು ಮಾತು ಕೇಳ್ಬೋದು, Luck ಚೆನ್ನಾಗಿರ್ಬೇಕಂತ ಹೇಳ್ತಾರೆ. ಇದನ್ನು ಭಾಗ್ಯ ಅಂತ ಕರೀತಾರೆ. ಈ ಭಾಗ್ಯಶಾಲಿ ಯೋಗ ಇದ್ದರೆ ಅವರಿಗೆ ಜೀವನದಲ್ಲಿ ಎಲ್ಲ ಒಂದು ಸುಖ ಸೌಲಭ್ಯ ಸಿಗ್ತದೆ, ಫ್ಯಾಮಿಲಿಯಲ್ಲಿ ಸಪೋರ್ಟ್ ಸಿಗ್ತದೆ, ಫ್ಯಾಮಿಲಿಯಿಂದ ಭಾಗ್ಯ ಜಾಸ್ತಿ ಆಗ್ಬೋದು, ಕುಟುಂಬದ ಸಪೋರ್ಟ್ ಸಿಗ್ತದೆ, ಕುಟುಂಬದಲ್ಲಿ ಸಂತೋಷ ಇರ್ತದೆ, ಸಕ್ಸಸ್ ತುಂಬ ಇರ್ತದೆ ಅವರಿಗೆ ಲೈಫಲ್ಲಿ ಸಕ್ಸಸ್ ತುಂಬ ಇರ್ತದೆ, ಫೈನಾನ್ಷಿಯಲ್ ಆಗಿ ತುಂಬ ಚೆನ್ನಾಗಿರ್ತಾರೆ, ಯಾವುದಕ್ಕೂ ಕೂಡ ಕೊರತೆ ಆಗಲ್ಲ ಅಂತ ಹೇಳ್ಬೋದು. ಇದು ಯಾವ ಥರ ಫಾರ್ಮ್ಯಾಟ್ ಆಗುತ್ತೆ ಅಂತ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಭಾಗ್ಯದ ಬಗ್ಗೆ ನೋಡೋದಾದರೆ ಲಗ್ನದಿಂದ 9ನೇ ಮನೆ ಚೆಕ್ ಮಾಡಬೇಕು. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳಿ. 1 2 3 4 5 6 7 8 9. ಲಗ್ನದಿಂದ 9ನೇ ಮನೆ ಅಂತ ಹೇಳಿದ್ರೆ ಅದು ನಿಮ್ಮ ಭಾಗ್ಯಸ್ಥಾನ ಅಂತ ಹೇಳ್ಬೋದು. ಆಮೇಲೆ ಜಾತಕದಲ್ಲಿ ಗುರು ಕೂಡ ಚೆನ್ನಾಗಿರ್ಬೇಕು, ಗುರು ಕೂಡ ಭಾಗ್ಯಕಾರಕ ಆಗ್ತಾನೆ, ಗುರು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಹೇಳ್ಬೋದು. ಇದೆರಡು ಮೊದಲು ಸ್ಟ್ರಾಂಗ್ ಇದ್ದರೆ ನಿಮಗೆ ಭಾಗ್ಯದ ಬಲ ಬಂದ ಹಾಗೇನಂತ ಹೇಳ್ಬೋದು. 9ನೇ ಮನೆ ನಿಮ್ಮ ಒಂದು ಅದೃಷ್ಟದ ಮನೆ, ನಿಮ್ಮ Luck ಸ್ಥಾನ ಅಂತ ಹೇಳ್ಬೋದು. 9ನೇ ಮನೆ ಸ್ಟ್ರಾಂಗ್ ಇರಬೇಕು. ಈ 9ನೇ ಲಗ್ನದ 9ನೇ ಮನೆ ಸ್ಟ್ರಾಂಗ್ ಇರಬೇಕು. ಇದರಲ್ಲಿ ಯಾವುದೇ ಒಂದು ಪಾಪಗ್ರಹಗಳಿರಬಾರ್ದು, ಪಾಪಗ್ರಹಗಳ ದೃಷ್ಟಿ ಇರಬಾರ್ದು, ಇದು ಪಾಪಕರ್ತ ಯೋಗದಲ್ಲಿ ಇರಬಾರ್ದು. 9ನೇ ಮನೆ ಅಧಿಪತಿ ಹಸ್ತಾಗಿರ್ಬಾರ್ದು, ನೀಚಾಗಿರ್ಬಾರ್ದು. ಈ ಥರ 9ನೇ ಮನೆಯಲ್ಲಿ ತುಂಬ ಸ್ಟ್ರಾಂಗ್ ಇರಬೇಕು. 9ನೇ ಮನೆಯಲ್ಲಿ ಯಾವುದೇ ಒಂದು ಪಾಪಗ್ರಹ ಇರಬಾರ್ದು, ಈ ಥರ ಇರಬೇಕು. ನಂತರ ಯಾವುದೇ ಒಂದು ಗ್ರಹ 9ನೇ ಮನೆಯಲ್ಲಿ ಉಚ್ಚ ಸ್ಥಿತಿಯಲ್ಲಿದ್ದರೆ ಅದು ಕೂಡ ತುಂಬ ಒಂದು ಮಹಾಭಾಗ್ಯಶಾಲಿ ಯೋಗ ಅಂತ ಹೇಳ್ಬೋದು. ಇಲ್ಲಿ ಏನಾದರೂ ಒಂದು ಗ್ರಹ ತುಂಬ ಉಚ್ಚನಾಗಿದ್ದರೆ, ಉದಾಹರಣೆಗೆ ಇಲ್ಲಿ ಬುಧ ಉಚ್ಚ ಆಗ್ತಾನೆ ಇಲ್ಲಿ ಕನ್ಯಾದಲ್ಲಿ, ಇದು 9ನೇ ಮನೆ ಅಂತ ತಿಳ್ಕೊಳ್ಳೋಣ. 9ನೇ ಮನೆ ಅಂತ ಹೇಳಿದ್ರೆ 1 2 3 4 5 6 7 8 9, ಇದು ಲಗ್ನ ಆದಾಗ ಇದು 9ನೇ ಮನೆ ಬರುತ್ತೆ. ಇಲ್ಲಿ 9ನೇ ಮನೆಯಲ್ಲಿ ಬುಧ ಉಚ್ಚನಾಗ್ತಾನೆ, ಆವಾಗ ಇದು ಮಹಾಭಾಗ್ಯಶಾಲಿ ಯೋಗ ಅಂತ ಆಗ್ತದೆ. ಇದು ತುಂಬ ಒಂದು ಸಿಕ್ಕಾಪಟ್ಟೆ ಭಾಗ್ಯಶಾಲಿ ಯೋಗ. 9ನೇ ಮನೆಯಲ್ಲಿ ಗ್ರಹಗಳ ಉಚ್ಚನಾಗಿದ್ದರೆ ತುಂಬ ಒಂದು ಮಹಾಭಾಗ್ಯಶಾಲಿ ಯೋಗ ಅಂತ ಹೇಳ್ತಾರೆ. ಉದಾಹರಣೆಗೆ ಇದು 9ನೇ ಮನೆ ಅಂತ ತಿಳ್ಕೊಳ್ಳಿ. ಇಲ್ಲಿ ಗುರು ಇರ್ತಾನೆ, ಆವಾಗ ಗುರು ಉಚ್ಚನಾಗ್ತಾನೆ. ಇದು 9ನೇ ಮನೆ ಆದಾಗ 1 2 3 4 5 6 7 8 9 ಇದು ಲಗ್ನ ಆಗಿರ್ತದೆ. ವೃಶ್ಚಿಕ ಲಗ್ನದಲ್ಲಿ 9ನೇ ಮನೆ ಕಟಕ, ಇಲ್ಲಿ ಗುರು ಇದ್ದರೆ ಆವಾಗ ಗುರು ಉಚ್ಚನಾಗ್ತಾನೆ, 9ನೇ ಮನೆ ಗ್ರಹ ಉಚ್ಚನಾಗ್ತಾನೆ, ಆವಾಗ ಇದು ಕೂಡ ಮಹಾಭಾಗ್ಯಶಾಲಿ ಯೋಗ ಅಂತ ಹೇಳ್ಬೋದು.
ಈ ಥರ ಒಂಬತ್ತನೇ ಮನೆಯಲ್ಲಿ ಗ್ರಹಗಳು ಉಚ್ಚನಾಗಿ ಕುಳಿತಿದ್ರೆ ಅದು ಸಿಕ್ಕಾಪಟ್ಟೆ ಒಂದು ಮಹಾಭಾಗ್ಯಶಾಲಿ ಯೋಗ ಅಂತ ಹೇಳ್ಬೋದು. ನಂತರ ಒಂಬತ್ತನೇ ಮನೆಯಲ್ಲಿ ಗ್ರಹ ಸ್ವಗೃಹಿಯಾಗಿರಬೇಕು ಅಥವಾ ರಾಶಿಯಲ್ಲಿರಬೇಕು, ಶತ್ರು ರಾಶಿಯಲ್ಲಿರಬಾರ್ದು, ಆವಾಗ ಕೂಡ ಮಹಾಭಾಗ್ಯಶಾಲಿ ಯೋಗ ಆಗ್ತದೆ. ಉದಾಹರಣೆಗೆ ಇಲ್ಲಿ ಏನಾದರೂ ಶನಿ ಇದ್ದಾರೆ ಅಂತ ತಿಳ್ಕೊಳ್ಳಿ, ಶನಿ ಇದ್ದಾನೆ ಅಂತ ತಿಳ್ಕೊಳ್ಳಿ, ಇದು ಒಂಬತ್ತನೇ ಮನೆ ಆಗಿರ್ತದೆ. ಆವಾಗ ಇದು 1 2 3 4 5 6 7 8 9 ಇದು ಲಗ್ನ ಆಗಿರ್ತದೆ. ಇಲ್ಲಿ ಒಂಬತ್ತನೇ ಮನೆಯಲ್ಲಿ ಯಾವುದೇ ಗ್ರಹ ಸ್ವಗೃಹಿ ಅಥವಾ ಶತ್ರು ಮಿತ್ರ ಮನೆಯಲ್ಲಿರಬೇಕು. ಇಲ್ಲಿ ಶನಿ ಇದ್ದರೆ ಶನಿಗೆ ಶುಕ್ರ ಮಿತ್ರ ಗ್ರಹ, ಅಂದರೆ ಒಂಬತ್ತನೇ ಮನೆಯಲ್ಲಿರುವಂಥ ಗ್ರಹ ಸ್ವಗೃಹಿ ಅಥವಾ ಮಿತ್ರ ಕ್ಷೇತ್ರದಲ್ಲಿ ಕೂಡ ಇರಬೇಕು. ಆವಾಗ ಕೂಡ ಮಹಾಭಾಗ್ಯಶಾಲಿ ಯೋಗ ಉಂಟಾಗ್ತದೆ. ಆಮೇಲೆ ಒಂಬತ್ತನೇ ಮನೆಗೆ ಶುಭ ಗ್ರಹಗಳ ದೃಷ್ಟಿ ಇದ್ದರೆ, ಒಂಬತ್ತನೇ ಮನೆಗೆ ಶುಭ ಗ್ರಹಗಳ ದೃಷ್ಟಿ, ಉದಾಹರಣೆಗೆ ಇದು ಒಂಬತ್ತನೇ ಮನೆ ಅಂತ ತಿಳ್ಕೊಳ್ಳಿ. ಇಲ್ಲಿ ಏನಾದರೂ ಶುಭ ಗ್ರಹಗಳ ದೃಷ್ಟಿ, ಉದಾಹರಣೆಗೆ ಬುಧನ ದೃಷ್ಟಿ ಇದ್ದರೆ, ಚಂದ್ರನ ದೃಷ್ಟಿ ಇದ್ದರೆ, ಶುಕ್ರನ ದೃಷ್ಟಿ ಇದ್ದರೆ ಆವಾಗ ಕೂಡ ಅದು ಮಹಾಭಾಗ್ಯಶಾಲಿ ಯೋಗ ಉಂಟಾಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಒಂಬತ್ತನೇ ಮನೆ ಅಧಿಪತಿ ಉಚ್ಚನಾಗಿದ್ದರೆ, ಒಂಬತ್ತನೇ ಮನೆ ಅಧಿಪತಿ ಉಚ್ಚನಾಗಿ ಕುಳಿತಿದ್ರೆ ಆವಾಗ ಕೂಡ ಅದು ಮಹಾಭಾಗ್ಯಶಾಲಿ ಯೋಗ ಉಂಟಾಗುತ್ತೆ. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳಿ. ಇಲ್ಲಿ ಒಂಬತ್ತನೇ ಮನೆ 1 2 3 4 5 6 7 8 9, ಇಲ್ಲಿ ಒಂಬತ್ತರ ಅಧಿಪತಿ ಯಾರಾಗ್ತಾರೆ? ಗುರು ಆಗ್ತಾರೆ. ಈ ಒಂಬತ್ತನೇ ಮನೆ ಅಧಿಪತಿ ಉಚ್ಚನಾಗಿದ್ದರೆ, ಉಚ್ಚನಾಗಿ ಇಲ್ಲಿದ್ದರೆ, ಕುಳಿತಿದ್ರೆ ಕೂಡ ಇದು ಮಹಾಭಾಗ್ಯಶಾಲಿ ಯೋಗ ಉಂಟಾಗಲಿಕ್ಕೆ ರೀಸನ್ ಆಗುತ್ತೆ. ಇದು ಮಹಾಭಾಗ್ಯಶಾಲಿ ಯೋಗದ ಒಂದು ಇದು ರೂಲ್ಸ್. ಇನ್ನೊಂದು ಸಲ ನಾನು ರೀಸನ್ ಡೀಟೇಲಾಗಿ ಹೇಳ್ತೇನೆ. ಮಹಾಭಾಗ್ಯಶಾಲಿ ಅಂದರೆ ಒಂಬತ್ತನೇ ಮನೆ ಅಂದರೆ ಅದು ನಿಮ್ಮ ಅದೃಷ್ಟ. ಒಂಬತ್ತನೇ ಮನೆ ಚೆನ್ನಾಗಿರಬೇಕು. ಒಂಬತ್ತನೇ ಮನೆಯಲ್ಲಿ ಯಾವುದೇ ಒಂದು ಪಾಪಗ್ರಹಗಳಿರಬಾರ್ದು. ಒಂಬತ್ತನೇ ಮನೆಯಲ್ಲಿ ಅಧಿಪತಿ ತುಂಬ ಚೆನ್ನಾಗಿರಬೇಕು. ಒಂಬತ್ತನೇ ಮನೆ ಅಧಿಪತಿ ತುಂಬ ಒಂದು ಚೆನ್ನಾಗಿರಬೇಕು. ರಾಜಯೋಗ ಉಚ್ಚ ರಾಶಿಯಲ್ಲಿರಬೇಕು. ಆಮೇಲೆ ಒಂಬತ್ತನೇ ಮನೆಯಲ್ಲಿ ಶುಭ ಗ್ರಹಗಳ ದೃಷ್ಟಿ ಇರಬೇಕು. ಈ ಥರ ಇಷ್ಟು ರೂಲ್ಸ್ ಫಾಲೋ ಆದರೆ ಅದು ನಿಮಗೆ ಮಹಾಭಾಗ್ಯಶಾಲಿಯಾಗಿ ಕೊಡುವಂಥ ಒಂದು ಸಾಮರ್ಥ್ಯ ಇರ್ತದೆ. ಇದು ಮಹಾಭಾಗ್ಯಶಾಲಿ ಯೋಗ ಆಗುವಂಥ ಒಂದು ಯೋಗ. ಈ ಮಹಾಭಾಗ್ಯಶಾಲಿ ಯೋಗ ಉಂಟಾದರೆ ಅವರಿಗೆ ಫ್ಯಾಮಿಲಿಯಲ್ಲಿ ಸಪೋರ್ಟ್ ಸಿಗ್ತದೆ, ಫ್ಯಾಮಿಲಿಯಲ್ಲಿ ಭಾಗ್ಯ ಜಾಸ್ತಿ ಇರ್ತದೆ, ಆಮೇಲೆ ಸಂತೋಷ, ಕುಟುಂಬದಲ್ಲಿ ಸಂತೋಷ, ಸಕ್ಸಸ್ ಸಿಗ್ತದೆ, ಹಣಕಾಸಿನ ಸ್ಥಿತಿ ತುಂಬ ಚೆನ್ನಾಗಿರ್ತದೆ, ಲೈಫಲ್ಲಿ ಯಾವುದಕ್ಕೂ ಕೂಡ ಕೊರತೆ ಆಗಲ್ಲ, Luck ಸಿಗ್ತದೆ. ಯಾವುದೇ ಸಿಚುವೇಷನಲ್ಲಿ Luck ಭಾಗ್ಯ ಸಿಗ್ತದೆ ಅಂತ ಹೇಳ್ಬೋದು. ಇದು ಮಹಾಭಾಗ್ಯಶಾಲಿ ಯೋಗದ ಒಂದು ಪ್ರಿಡಿಕ್ಷನ್. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಾದ್ರೆ ನಮ್ಮದು ವಾಟ್ಸಪ್ ಸಂಖ್ಯೆ 70 906 37 934. ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. 7090637934. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ನಮಸ್ಕಾರ.